ಮತ್ತೊಮ್ಮೆ ತಮಗೆಲ್ಲರಿಗೂ AIT creation ಗೆ ಸ್ವಾಗತ ಸುಸ್ವಾಗತ. ಸಂಘಕ್ಕೆ ಹಾಲು ಪೂರೈಸಿರ್ತಕ್ಕಂಥ ಉತ್ಪಾದಕನಿಗೆ ಬಟವಾಡೆಯನ್ನು ನೀಡ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಘಟ್ಟ. ಅದರಲ್ಲೂ ವಿಶೇಷವಾಗಿ ನಗದು ರಹಿತ ಬಟವಾಡೆಯನ್ನು ಮಾಡ್ತಕ್ಕಂಥ ಸಂಘಗಳಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ಉತ್ಪಾದಕನ ಒಟ್ಟು ಬಟವಾಡೆಯಲ್ಲಿ ಸಂಘಕ್ಕೆ ಉತ್ಪಾದಕನಿಂದ ಜಮಾ ಆಗಬೇಕಾಗಿರ್ತಕ್ಕಂಥ ಮೊತ್ತವನ್ನು ಡಿಡಕ್ಷನ್ ಮಾಡಿಕೊಂಡೇ ನಾವು ಬಟವಾಡೆಯನ್ನು ನೀಡಬೇಕಾಗ್ತದೆ. ಸೊ ಈ ಒಂದು ನಿಟ್ಟಿನಲ್ಲಿ ಈ ಹಿಂದೆ ನಾವು ವಿಡಿಯೋದಲ್ಲಿ ಸಂಘಕ್ಕೆ ಈಗಾಗಲೇ ಸ್ಟಾಕ್ನ ಆ್ಯಡ್ ಮಾಡ್ಕೊಂಡಿದ್ದು ಯಾವ ರೀತಿ ಅನ್ನೋದನ್ನ ತಿಳ್ಕೊಂಡಿದ್ದೀವಿ. ಸ್ಟಾಕ್ ಆ್ಯಡ್ ಆದಮೇಲೆ ಉತ್ಪಾದಕನಿಗೆ ಬಟವಾಡೆ ನೀಡುವ ಸಂದರ್ಭದಲ್ಲಿ ಡಿಡಕ್ಷನ್ ಮಾಡಿಕೊಂಡು ಬಟವಾಡೆಯನ್ನು ನೀಡ್ತಕ್ಕಂಥದ್ದು. ಸೊ ಇವಾಗ ಒನ್ ಬೈ ಒನ್ನ ಅತ್ಯಂತ ಡಿಟೇಲಾಗಿ ನೋಡೋಣ. ಏಕೆಂದರೆ ಕೆಲವೊಂದು ಒಕ್ಕೂಟಗಳಲ್ಲಿ ಕೆಲವೊಂದು ರೀತಿಯ ಪದ್ಧತಿಗಳನ್ನು ಅನುಸರಿಸುತ್ತವೆ. ಸೊ ಮೊದಲನೇದಾಗಿ ಮೊದಲಿಗೆ ಪ್ರಾಡಕ್ಟ್ ಸೇಲ್ ಮೇಲೆ ಕ್ಲಿಕ್ ಮಾಡಿ, ವಿಂಡೋ ಓಪನ್ ಆಗುತ್ತೆ. ಆ್ಯಡ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಪ್ರಾಡಕ್ಟ್ ಸೇಲ್ ಡೇಟು, ನೀವು ಹಾಲು ಉತ್ಪಾದಕನಿಗೆ ಪಶು ಆಹಾರ, ನಾನು ಮೊದಲಿಗೆ ಪಶು ಆಹಾರ ಡಿಡಕ್ಷನ್ ಮಾಡ್ತಾಯಿದ್ದೀನಿ. ಸೊ ಪಶು ಆಹಾರವನ್ನು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ವ್ಯಕ್ತಿಗೆ ನೀಡಿರುವ ದಿನಾಂಕವನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ದಿನಾಂಕ 6 ಮೇ ಕ್ಯಾಟಲ್ ಫೀಡ್ನ ಸೇಲ್ ಮಾಡಿದ್ದೀನಿ. ಕಾರ್ಡ್ ನಂಬರ್ 618 ರವರಿಗೆ ಆ್ಯಡ್ ಕೊಡ್ತೀನಿ. ಇಲ್ಲಿ ಕ್ಯಾಟಲ್ ಫೀಡ್ನ ಚಾಯ್ಸ್ ಮಾಡ್ಕೋತಾ ಇದ್ದೀನಿ. ಕ್ಯಾಟಲ್ ಫೀಡ್ ನಾನು ಸೇಲ್ ಮಾಡಿರೋದು ಸೆಲೆಕ್ಟ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಸೇಲ್ಸ್ ರೇಟ್ 1230 ರುಪೀಸ್ ನಾನು ಸೇವ್ ಮಾಡಿದ್ದೀನಿ. ನೆಕ್ಸ್ಟು ಒಂದು ಮೂಟೆನ ಅವ್ರಿಗೆ ಸೇಲ್ ಮಾಡಿದ್ದೀವಿ. ಸೊ ಯಾವುದೇ ಕಮಿಷನ್ ಇಲ್ಲ, ಸೇವ್ ಅಂತ ಕೊಡ್ತಾಯಿದ್ದೀನಿ. ನಿಲ್ ಅಂತ ಟ್ಯಾಕ್ಸ್ ಇರೋದಿಲ್ಲ, ಸೊ ನಿಲ್ ಸೇವ್. ನಾನು ಇವಾಗ ಕ್ರೆಡಿಟ್ ಸೇಲ್ ಕೂಡ 15 ದಿನಕ್ಕೆ ನಮ್ಮದು ಪೇಮೆಂಟ್ ಸೈಕಲ್ ಇರೋದ್ರಿಂದ ಕ್ರೆಡಿಟ್ ಸೇಲ್ ಡಿಡಕ್ಷನ್ಗೆ ಕ್ರೆಡಿಟ್ ಸೇಲ್ ಕೊಡ್ತಾ ಇರ್ತೀವಿ. ಸೊ ಕೆಲವೊಂದು ಒಕ್ಕೂಟದಲ್ಲಿ ಕ್ಯಾಶ್ ಸೇಲ್ ಕೊಡ್ತಾಯಿದ್ರೆ ಡೈರೆಕ್ಟಾಗಿ ಕ್ಯಾಶ್ ಅಂತ ತಗೊಳ್ಳಿ. ಇನ್ ಕೇಸ್ ಕ್ಯಾಶ್ ಇಲ್ಲ ಕ್ರೆಡಿಟ್ ಅಂದ್ಕೊಂಡ್ರೆ ಕ್ರೆಡಿಟ್ ಬೇಸ್ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿ ಓಕೆ ಕೊಟ್ಟು ಇಲ್ಲಿ ಡಿಡಕ್ಷನ್ ಸ್ಟಾರ್ಟ್ ಡೇಟ್ ಯಾವತ್ತು ಫೀಡ್ ಕೊಡ್ತೀರಲ್ಲ ಅವತ್ತಿನ ಡೇಟ್ ಹಾಕ್ಕೊಂಡ್ರೆ ಇದ್ರ ಬೆಸ್ಟು. ಸೊ ಇಲ್ಲಿ ನಾನು ಇವತ್ತಿನ ಡೇಟ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇವತ್ತು ಬಿಲ್ ಮಾಡ್ತಾ ಇರೋದ್ರಿಂದ ಇವತ್ತಿನ ಡೇಟು. ನೀವು ಯಾವತ್ತು ಫೀಡ್ನ ಸೇಲ್ ಮಾಡ್ತೀರಾ ಅವತ್ತೇ ಸಾಫ್ಟ್ವೇರಲ್ಲಿ ಆ್ಯಡ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಸೆಲೆಕ್ಟ್. ಆನಂತರ ನಂಬರ್ ಆಫ್ ಇನ್ಸ್ಟಾಲ್ಡ್ ಅಂದರೆ ನೀವು ಎಷ್ಟು ಕಂತುಗಳಲ್ಲಿ ನೀವು ಆ ಮೊತ್ತವನ್ನು ಕಡಿತಗೊಳಿಸ್ಕೋತೀರಾ. ನಾನು ಒಂದೇ ಮೊತ್ತದಲ್ಲಿ ಕಡಿತಗೊಳಿಸ್ತೀನಿ. ಇಲ್ಲಿ ನೀವು ಕ್ರೆಡಿಟ್ ಅಂತ ಸೆಲೆಕ್ಟ್ ಮಾಡಿದರೆ ಮಾತ್ರ ಬಿಲ್ ಡಿಡಕ್ಷನಲ್ಲಿ ಈ ಅಮೌಂಟು ಬಂದು ಕುತ್ಕೊಳ್ಳುತ್ತೆ. ಕ್ಯಾಶ್ ಅಂತ ಕ್ಲಿಕ್ ಇಟ್ಟರೆ ಬಿಲ್ ಡಿಡಕ್ಷನಲ್ಲಿ ಬರೋಲ್ಲ. Okay, next second person add ಮಾಡ್ತಾಯಿದ್ದೀನಿ. ಇವರು ನೆಕ್ಸ್ಟು 15th May ಉತ್ಪಾದಕರು 6/20/22 ಕಾರ್ಡ್ ಅವರು ಫೀಡ್ನ ಪರ್ಚೇಸ್ ಮಾಡಿದ್ದಾರೆ, ಅಂದರೆ ನಾವು ಅವ್ರಿಗೆ ಸೇಲ್ ಮಾಡಿದ್ದೀವಿ. ಸೊ ಕೋಡ್ ನಂಬರ್ 622 ಸೇವ್ ಕೊಟ್ಟರೆ ಹೆಸರು ಬರುತ್ತೆ. ನೆಕ್ಸ್ಟು ಅವ್ರು ಎಷ್ಟು ಮೂಟೆ ಆ್ಯಡ್ ಕೊಟ್ಟು ಅವರು ಕ್ಯಾಟಲ್ ಫೀಡ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಎಷ್ಟು ಮೂಟೆನ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಒಂದು ಫೀಡ್ನ ತೊಗೊಂಡೋಗಿದ್ದಾರೆ. ಡಿಸ್ಕೌಂಟ್ ಯಾವುದೇ ಇಲ್ಲ, ಟ್ಯಾಕ್ಸ್ ಯಾವುದೇ ಇಲ್ಲ, ಸೇವ್ ಕೊಡ್ತಾಯಿದ್ದೀವಿ. Next credit install deduction start ಡೇಟ್ನ ಕೊಟ್ಕೋತಾ ಇದ್ದೀವಿ. ಆನಂತರ ನಂಬರ್ ಆಫ್ ಇನ್ಸ್ಟಾಲ್ಡ್ ಅಂದರೆ ಒಂದರಲ್ಲೇ ಒಂದೇ ಬಟವಾಡೆಯಲ್ಲಿ ನಾವು ಅವರನ್ನು ಫುಲ್ ಫೀಡ್ ಅಮೌಂಟ್ನ ಡಿಡಕ್ಷನ್ ಮಾಡ್ಕೊತಾ ಇದ್ದೀವಿ. ಸೊ ಇವಾಗ ಯಾವ ರೀತಿ ಆ್ಯಡ್ ಮಾಡೋದನ್ನು ನಾನು ಸಿಂಪಲ್ಲಾಗಿ ಎಕ್ಸಾಂಪಲಾಗಿ ಇಬ್ಬರದ್ದೇ ತೋರಿಸಿದ್ದೀನಿ. ನೆಕ್ಸ್ಟು ಎಲ್ಲರದನ್ನು ನೀವು ಇದೇ ರೀತಿಯಾಗಿ ಮಾಡ್ಕೋಬೇಕು. ಹಾಗೆ ಇದೇ ರೀತಿಯಾಗಿ ಸೇಮ್ ಆ್ಯಸ್ it is ಬೇರೆ ಪ್ರಾಡಕ್ಟ್ ಇದ್ದರೆ ಆ್ಯಸ್ it ಈಸ್ನ ಡೇಟು, ಕನ್ಸ್ಯೂಮರ್ name ಹಾಕಬೇಕು, ಕನ್ಸ್ಯೂಮರ್ ಕೋಡು. ಆನಂತರ ಸೆಲೆಕ್ಟ್ ಮಾಡುವಾಗ ಕ್ಯಾಟಲ್ಲು ಅಥವಾ ಮಿನರಲ್ ಮಿಕ್ಸರು ಅಂತ ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಕ್ರೆಡಿಟ್ ಕೊಟ್ಟು ಆ್ಯಸ್ it ಈಸ್ನ ಬೇರೆ ಯಾವುದೇ ವಸ್ತುಗಳಿದ್ದರೂ ನೀವು ಇಲ್ಲಿ ಸೇಲ್ ಮಾಡ್ಕೋಬೋದು. ಇವಾಗ ಡಿಡಕ್ಷನ್ಸ್ ಎಲ್ಲ ಪ್ರಾಡಕ್ಟ್ಸ್ಗಳನ್ನ ಸೇಲ್ ಮಾಡಿರ್ತಕ್ಕಂಥ ಉತ್ಪಾದಕರಿಗೆ ಡಿಡಕ್ಷನ್ ಮಾಡಲಾಯಿತು. ನೆಕ್ಸ್ಟ್ ಇವಾಗ ಆಪ್ರೇಷನ್ಸ್, ಬಿಲ್ಲಿಂಗ್, ಬಿಲ್ಲಿಂಗಲ್ಲಿ ಮೆಂಬರ್ ಬಿಲ್ಲಿಂಗ್, ಪೇಮೆಂಟ್ ಸೈಕಲ್ಲು. ನಿಮ್ಮ DCSನ payment cycle 7 days, 10 days, 15 days ಯಾವುದಾಗಿರುತ್ತೋ ಆ ಡೇಟ್ನ ನೋಡಿಕೊಂಡು ಇವಾಗ ನಮ್ಮದು 1/1ರಿಂದ 15ನೇ ತಾರೀಕು 15 ಡೇಸ್ ಸೈಕಲ್ ಇರೋದ್ರಿಂದ ಸೊ ಜನ್ರೇಟ್ ಕೊಟ್ಟು ಸೆಲೆಕ್ಟ್ ಮಾಡಿಕೊಂಡು ಜನ್ರೇಟ್ ಕೊಟ್ಟಿದ್ದೀವಿ. ಇವಾಗ ಟೋಟಲ್ ಬಿಲ್ಲಲ್ಲಿ ಪ್ರಾಡಕ್ಟ್ ಸೇಲ್ ನೋಡಿ, ಫೀಡ್ ಡಿಡಕ್ಷನ್ ಮಾಡಿರ್ತಕ್ಕಂಥ 1230, ಸೊ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಝೂಮ್ ಮಾಡ್ತಾಯಿದ್ದೀನಿ. ಟೋಟಲ್ ಬಿಲ್ಲು ಅದರಲ್ಲಿ 1230, 2460. ನಾನು ಫೀಡ್ನ ಮತ್ತು ಏನೇನು ಡಿಡಕ್ಷನ್ ಮಾಡಿದ್ದೆಲ್ಲ ಅವೆಲ್ಲ ಡಿಡಕ್ಷನು. ಟೋಟಲ್ ಅಮೌಂಟಲ್ಲಿ ಡಿಡಕ್ಷನ್ ಮೈನಸ್ ಆಗಿ ಔಟರ್ ಕಾಲಮಲ್ಲಿ ಈ ಕಡೆ ಬಂದು ಕೂತ್ಕೊಂಡಿದೆ. ಹಾಗೆ ನಾವು ಇಲ್ಲಿ ಕ್ಯಾಶ್ ಅಡ್ವಾನ್ಸ್ ಏನಾದರೂ ಕೊಟ್ಟಿದ್ದರೆ ಅಥವಾ ಅಮೌಂಟ್ ಅಡ್ಜಸ್ಟ್ಮೆಂಟ್ ಮಾಡೋದ್ರೆ ಇಲ್ಲಿ ನಾವು ಮಾಡ್ಕೊಳ್ಬೋದು. ಪರ್ಟಿಕ್ಯುಲರ್ ಮೆಂಬರ್ನ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಎಡಿಟ್ ಕೊಟ್ಟರೆ ವಿಂಡೋ ಓಪನ್ ಆಗುತ್ತೆ. ನಾವಿಲ್ಲಿ ಕ್ಯಾಶ್ ಅಡ್ವಾನ್ಸ್ ಏನಿರುತ್ತೋ ಕ್ಯಾಶ್ ಅಡ್ವಾನ್ಸ್ ಅಡ್ಜಸ್ಟ್ಮೆಂಟ್ ಕಾಲಮಲ್ಲಿ ಅಥವಾ ಲೋಕಲ್ ಸೆಲ್ ಅವ್ರು ಏನಾದ್ರು ತೊಗೊಂಡೋಗಿದ್ರೆ ಲೋಕಲ್ ಸೆಲ್ ಅಮೌಂಟಲ್ಲಿ ಅಲ್ಲಿ ಡಬಲ್ ಕ್ಲಿಕ್ ಕೊಡೋದು, ಅಮೌಂಟ್ ಎಂಟರ್ ಮಾಡಿ ಅಪ್ಡೇಟ್ ಕೊಟ್ಟರೆ ಅಪ್ಡೇಟ್ ಆಗುತ್ತೆ. ಸೊ ಇದಿಷ್ಟು ಫೈನಲ್ ಆಯ್ತು. ಇವಾಗ ಇನ್ ಕೇಸ್ ನಾವು ಎಕ್ಸೆಲ್ ಸೀಟಲ್ಲಿ ಇದನ್ನು ಎಕ್ಸ್ಪೋರ್ಟ್ ಮಾಡಿಕೊಂಡು ಆನ್ಲೈನಲ್ಲಿ ಬ್ಯಾಂಕಿಗೆ ಕಳಿಸ್ಬೇಕು ಅಂತಂದರೆ export DCS payment click ಕೊಟ್ಟು ಫೋಲ್ಡ್ರನ್ನ ಎಲ್ಲಿ ಬೇಕು, ಯಾವ ಲೊಕೇಶನಲ್ಲಿ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನಾನಿಲ್ಲಿ 1/5/24 to 15/5/24 milk bill ಅಂತ ಸೇವ್ ಕೊಟ್ಕೋತಾ ಇದ್ದೀನಿ. ಇಲ್ಲಿ ಕೆಳಗಡೆ ಎಕ್ಸೆಲ್ ಅಂತ ಸೇವ್ ಆಗಿರುತ್ತೆ. ಸೇವ್ ಆಯಿತು. ಇವಾಗ ಎಕ್ಸೆಲ್ ಸೀಟಲ್ಲಿ ಎಕ್ಸ್ಪೋರ್ಟ್ ಆಗಿರುತ್ತೆ. ಇಲ್ಲ ನನಗೆ ಹಾರ್ಡ್ ಕಾಪಿ ಬೇಕಂದರೆ ಫೈನಲೈಸ್ಡ್ ಅಂತ ಕೊಟ್ಟರೆ ಇಲ್ಲಿ ಓಕೆ ಕೊಡಿ, ಫೈನಲೈಸ್ಡ್ ಆಯಿತು. ಇವಾಗ ನೆಕ್ಸ್ಟ್ ನಾವು ಇದನ್ನು ರಿಪೋರ್ಟ್ಸಲ್ಲಿ member billing, payment advisory report, DCS name select ಆಗಿರುತ್ತೆ. ನೆಕ್ಸ್ಟು ಪೇಮೆಂಟ್ ಸೈಕಲ್ ಮಾತ್ರ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಪೇಮೆಂಟ್ ಸೈಕಲ್ನ ಸೆಲೆಕ್ಟ್ ಮಾಡಿಕೊಂಡು ಜನ್ರೇಟ್ ಅಂತ ಕೊಟ್ಟರೆ ಇಲ್ಲಿ ಬಂದಿರುತ್ತೆ. ಝೂಮ್ ಮಾಡ್ತಾಯಿದ್ದೀನಿ. ಇಲ್ಲಿ ತಾವು ನೋಡ್ಬೋದು name, shift, account number, IFSC code, total shift, total litres, total amount, deduction, then net payable amount last ಕಾಲಮಲ್ಲಿ ಬಂದಿದೆ. ಹಾರ್ಡ್ ಕಾಪಿ ಪ್ರಿಂಟ್ನ ಇಲ್ಲಿ ಮೇಲ್ಗಡೆ ಕ್ಲಿಕ್ ಕೊಟ್ಟು ತೆಗೆದುಕೊಳ್ಬೋದು.